ನಮಸ್ಕಾರ, ಸ್ಪೈಸ್ ಬಾಕ್ಸ್ಗೆ ಸ್ವಾಗತ. ದಕ್ಷಿಣ ಭಾರತದಲ್ಲಿ ಎಲ್ಲ ಕಡೆ ಅನೇಕ ರೀತಿಯ ರಸಂಗಳನ್ನ ಮಾಡೇ ಮಾಡ್ತಾರೆ. ಇದೇ ರಸಂನ ಕರ್ನಾಟಕದಲ್ಲಿ ಸಾರು ಅಂತ ಕೂಡ ಕರೀತಾರೆ. ಇಂದಿನ ಸ್ಪೈಸ್ ಬಾಕ್ಸಲ್ಲಿ ನಾನು ನಿಮಗೆ ಹುರುಳಿ ಸಾರು ಹೇಗೆ ಮಾಡೋದು ಅಂತ ಕಲಿಸ್ಕೊಡ್ತೀನಿ. ಇದನ್ನು ಹುರುಳಿ ಬಸ್ಸಾರು ಅಂತ ಕೂಡ ಕರೀತಾರೆ, ಯಾಕಂದರೆ ಹುರುಳಿನ ಬಸ್ಕೊಂಡು ಮಾಡುವಂಥ ಸಾರಿದು. ಬನ್ನಿ ಹೇಗೆ ಮಾಡೋದು ಅಂತ ಕಲಿಯೋಣ. ಹುರುಳಿ ಸಾರಿಗೆ ಬೇಕಾಗಿರುವ ಪದಾರ್ಥಗಳು: ಮೊಳಕೆ ಬಂದಿರುವ ಹುರುಳಿಕಾಳು, ಕೊತ್ತಂಬರಿ ಸೊಪ್ಪು, ಒಣಮೆಣಸಿನ್ಕಾಯಿ, ಮೆಣಸಿನಕಾಳು, ಮೆಂತೆ, ಧನಿಯಾ ಅಥವಾ ಕೊತ್ತಂಬರಿ ಸೊಪ್ಪಿನ ಬೀಜ, ಉಪ್ಪು, ಜೀರಿಗೆ, ಸಾಸಿವೆ. ಸಾರಿನ ಪುಡಿ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ಸಾಸಿವೆ, ಮೆಣಸಿನಕಾಳು, ಜೀರಿಗೆ, ಧನಿಯಾ, ಸ್ವಲ್ಪ ಮೆಂತೆಕಾಳು, ಒಣ ಮೆಣಸಿನ್ಕಾಯಿ. ಇದನ್ನು ಸ್ವಲ್ಪ ಹುರ್ಕೊಳ್ಬೇಕು. ಇದು ಘಮ್ ಅಂತ ಬಂದಾಗ ನಿಮಗೆ ಗೊತ್ತಾಗತ್ತೆ ಆಗಿದೆ ಅಂತ ಹೇಳಿ. ಇದನ್ನು ಸ್ವಲ್ಪ ತಣ್ಣಗಾಗಕ್ಕೆ ಬಿಡಬೇಕು. ಅದಾದ ನಂತರ ಮಿಕ್ಸರ್ಗೆ ಹಾಕ್ಕೊಂಡು ರುಬ್ಕೊಳ್ಬೇಕಾಗತ್ತೆ. ಇದನ್ನು ತಣ್ಣಗಾಗೋವರೆಗೂ ಪಕ್ಕಕ್ಕೆ ಇಟ್ಬಿಟ್ಟು ಪ್ರೆಷರ್ ಕುಕ್ಕರ್ ಇಡ್ತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ನೀರನ್ನ ಹಾಕಿ ಮೊಳಕೆ ಬಂದಿದ್ದು ಹುರುಳಿಕಾಳನ್ನ ಬೇಯಿಸ್ಕೊಳ್ತಾ ಇದ್ದೀನಿ. ಹುರುಳಿಕಾಳನ್ನ ಎರಡು ಕೂಗೋವರೆಗೂ ಪ್ರೆಷರ್ ಕುಕ್ ಮಾಡಿ ಬೇಯಿಸ್ಕೊಳ್ಬೇಕಾಗತ್ತೆ. ಹುರುಳಿಕಾಳು ಮೊಳಕೆ ಒಡೆದಿರೋದು ನಿಮಗೆ ಅಂಗಡಿಯಲ್ಲೇ ಸಿಗತ್ತೆ. ಇಲ್ಲ ಅಂತ ಹೇಳಿದರೆ ಇದನ್ನು ಮನೆಯಲ್ಲೇ ನೀವು ಮಾಡ್ಕೋಬೋದು. ಹೇಗೆ ಅಂತ ಹೇಳಿದ್ರೆ ಒಂದೂವರೆ ದಿನ ಇದನ್ನು ನೀವು ನೆನೆಸಿಡ್ಬೇಕಾಗತ್ತೆ. ಆ ನಂತರ ಒಂದು ಬಟ್ಟೆಯಲ್ಲಿ ಕಟ್ಟಿಟ್ರೆ ಅದು ಮಾರನೇ ದಿನ ಮೊಳಕೆ ಬಂದಿರುತ್ತೆ. ಎರಡು ಸಲ ಕೂಗಿದೆ, ಹುರುಳಿಕಾಳು ಬೆಂದಿದೆ. ಈಗ ಇದನ್ನ ಒಂದು ಬಟ್ಲಲ್ಲಿ ಬಸ್ಕೊಳ್ಳೋಣ. ಈಗ ಸಾರಿಗೆ ಹುರಿದಿಟ್ಕೊಂಡಿದ್ವಲ್ಲ ಅದನ್ನು ಮಿಕ್ಸರ್ಗೆ ಹಾಕ್ಕೊಂಡು ರುಬ್ಕೊಳ್ಳೋಣ. ಈಗ ಸಾರಿನ ಪುಡಿ ತಯಾರಾಗಿದೆ.
ಹುರುಳಿಕಾಳು ಕೂಡ ಸ್ವಲ್ಪ ತಣ್ಣಗಾದ್ಮೇಲೆ ಒಂದು ಎರಡು ಟೇಬಲ್ ಚಮಚನ ನೀವು ರುಬ್ಕೊಳ್ಬೇಕಾಗತ್ತೆ. ಬೆಂದಿರೋ ಹುರುಳಿಕಾಳನ್ನ ಒಂದೆರಡು ಟೇಬಲ್ ಚಮಚ ನಾನು ಮಿಕ್ಸರ್ಗೆ ಹಾಕ್ಕೊಳ್ತಾ ಇದ್ದೀನಿ. ಹುರುಳಿ ಮಿಕ್ಕಿರತ್ತಲ್ಲ, ಅದಕ್ಕೆ ನೀವು ಒಗ್ಗರಣೆ ಹಾಕ್ಕೊಂಡು ಉಸುಳಿ ಥರ ಮಾಡಿಕೊಂಡು ಸಾರು ಜೊತೆ ತಿನ್ಬೋದು. ಈಗ ಒಂದು ಪಾತ್ರೆನ ಬಿಸಿ ಮಾಡಿಕೊಂಡು ಅದಕ್ಕೆ ಈ ಬಸ್ದಿರೋ ನೀರಿದೆಯಲ್ಲ ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ಬೇಯಿಸಿ ರುಬ್ಕೊಂಡಿರೋ ಹುರುಳಿಕಾಳು, ಇದಕ್ಕೆ ನಾವು ಮಾಡಿಟ್ಕೊಂಡಿರೋ ಸಾರಿನ ಪುಡಿನ ಹಾಕ್ತಾ ಇದ್ದೀನಿ. ಸಾಕಾ? ಇದಕ್ಕೆ ಸ್ವಲ್ಪ ನೀರು ಹಾಕ್ತಾ ಇದ್ದೀನಿ. ಮತ್ತು ಹುಳಿ ಹುಳಿ ಮತ್ತು ಸಿಹಿ ಇಷ್ಟಪಡೋರು ಸ್ವಲ್ಪ ಹುಣಸೆ ಹಣ್ಣು ಕೂಡ ಹಾಕ್ಕೊಳ್ಬೋದು. ನಾನು ಹುಣಸೆ ಹಣ್ಣಿನ ರಸ ಹಾಕ್ತಾ ಇದ್ದೀನಿ. ಸ್ವಲ್ಪ ಸಿಹಿಗೆ ಬೆಲ್ಲ ಹಾಕ್ತಾ ಇದ್ದೀನಿ. ಈಗ ಇದನ್ನು ಕುದಿಸ್ಕೊಳ್ಬೇಕು. ನಾನು ಅಷ್ಟರಲ್ಲಿ ಇದಕ್ಕೆ ಒಗ್ಗರಣೆ ಹಾಕ್ತೀನಿ. ಪ್ಯಾನಲ್ಲಿ ಸ್ವಲ್ಪ ಎಣ್ಣೆ, ಸ್ವಲ್ಪ ಸಾಸಿವೆ, ಜೀರಿಗೆ, ಕರಿಬೇವು, ಹಿಂಗೆ ಕೂಡ ಹಾಕ್ಕೊಳ್ಬೋದು. ಇದಕ್ಕೆ ಸ್ವಲ್ಪ ಉಪ್ಪು ಹಾಕ್ಬಿಡ್ತೀನಿ. ಒಗ್ಗರಣೆ ತಯಾರಾಗಿದೆ. ಸಾರು ಕೂಡ ಕುದಿ ಬಂದಿದೆ. ಒಗ್ಗರಣೆನ ಸಾರಿಗೆ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಆಫ್ ಮಾಡಿಬಿಟ್ಟು ಹಾಕ್ಕೊಳ್ತೀನಿ.
ಆರೋಗ್ಯಕರವಾದ ಹುರುಳಿ ಸಾರು ತಯಾರಾಗಿದೆ. ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಹಾಕ್ತಾ ಇದ್ದೀನಿ ಅಲಂಕರಿಸೋಕೆ. ಹುರುಳಿ ಸಾರು ನಮ್ಮ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಇದನ್ನು ಆಯುರ್ವೇದದಲ್ಲಿ ಔಷಧಿಯಾಗಿ ಬಹಳಷ್ಟು ಉಪಯೋಗಿಸ್ತಾರೆ. ಇದು ನಮ್ಮ ಮೂತ್ರಪಿಂಡಗಳಿಗೆ ತುಂಬ ಒಳ್ಳೆಯದು. ಮತ್ತು ನಿಮಗೆ ಪದೇ ಪದೇ ಕೆಮ್ಮು, ನೆಗಡಿ ಅಥವಾ ಶೀತದ ಅಂಶ ನಿಮ್ಮ ದೇಹದಲ್ಲಿ ಜಾಸ್ತಿ ಇದ್ದರೆ ಹುರುಳಿ ಸಾರನ್ನ ಅವಾಗವಾಗ ಮಾಡಿಕೊಂಡು ಕುಡಿತಾ ಇರಿ. ಇದನ್ನು ಹಾಗೆ ಕುಡಿಬೋದು, ಇಲ್ಲ ಅನ್ನ ಜೊತೆ ಕೂಡ ತಿನ್ಬೋದು.